Sankshipta Shri Shivapurana Shri Shatarudra ಸಂಹಿತೆ. ಶಿವನ ಮಹಾಕಾಲ ಮೊದಲಾದ 10 ಅವತಾರಗಳ ಹಾಗೂ 11 ರುದ್ರಾವತಾರಗಳ ವರ್ಣನೆ. ಅನಂತರ ಯಕ್ಷೇಶ್ವರಾವತಾರದ ಮಾತನ್ನು ತಿಳಿಸಿ ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಶಂಕರನ ಉಪಾಸನಾ ಕಾಂಡದ ಮೂಲಕ ಸೇವಿತ ಮಹಾಕಾಲವೇ ಮೊದಲಾದ 10 ಅವತಾರಗಳ ವರ್ಣನೆಯನ್ನು ಭಕ್ತಿಯಿಂದ ಶ್ರವಣಿಸಿರಿ. ಅವುಗಳಲ್ಲಿ ಮೊದಲನೆಯ ಅವತಾರವು ಸತ್ಪುರುಷರಿಗೆ ಭೋಗ ಮತ್ತು ಮೋಕ್ಷವನ್ನು ಕರುಣಿಸುವ ಮಹಾಕಾಲ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಆ ಅವತಾರದ ಶಕ್ತಿ ಭಕ್ತರ ಮನೋವಾಂಛೆಯನ್ನು ಪೂರ್ಣಗೊಳಿಸುವ ಮಹಾಕಾಳಿಯಾಗಿರುವಳು. ಎರಡನೆಯದು ತಾರಾ ಎಂಬ ಹೆಸರಿನಿಂದ ಅವತಾರವಾಯಿತು. ಅದರ ಶಕ್ತಿ ತಾರಾದೇವಿಯಾಗಿರುವಳು. ಅವರಿಬ್ಬರೂ ಭುಕ್ತಿ ಮುಕ್ತಿಯನ್ನು ಕೊಡುವವರು, ಸೇವಕರಿಗೆ ಸುಖದಾಯಕರೂ ಆಗಿದ್ದಾರೆ. ಬಾಲಭುವನೇಶ ಎಂಬ ಮೂರನೆಯ ಅವತಾರವಾಯಿತು. ಅದರಲ್ಲಿ ಸಜ್ಜನರಿಗೆ ಸುಖ ಕೊಡುವಂತಹ ಬಾಲಭುವನೇಶಿ ಶಿವೆಯು ಶಕ್ತಿಯಾಗಿದ್ದಾಳೆ. ನಾಲ್ಕನೆಯದು ಭಕ್ತರಿಗೆ ಸುಖದಾಯಕ ಹಾಗೂ ಭೋಗ ಮೋಕ್ಷ ಪ್ರದಾಯಕ ಷೋಡಶ ಶ್ರೀ ವಿದ್ಯೇಶ ಎಂಬ ಅವತಾರವಾಯಿತು ಮತ್ತು ಷೋಡಶಿ ಶ್ರೀ ವಿದ್ಯಾ ಶಿವೆಯು ಅದರ ಶಕ್ತಿಯಾದಳು. ಐದನೆಯ ಅವತಾರವು ಭೈರವ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಅದು ಸದಾಕಾಲ ಭಕ್ತರ ಕಾಮನೆಗಳನ್ನು ಪೂರ್ಣಗೊಳಿಸುವುದು. ಈ ಅವತಾರದ ಶಕ್ತಿಯ ಹೆಸರು ತನ್ನ ಉಪಾಸಕರಿಗೆ ಅಭೀಷ್ಟದಾಯಿನಿ ಭೈರವಿ ಗಿರಿಜೆ ಎಂದಾಗಿದೆ. ಆರನೆಯ ಅವತಾರವು ಚಿನ್ನಮಸ್ತಕವೆಂದು ಹೇಳಲಾಗುತ್ತದೆ. ಭಕ್ತ ಕಾಮಪ್ರದಾಯಿನಿ ಗಿರಿಜೆಯ ಹೆಸರು ಚಿನ್ನಮಸ್ತ ಎಂದಾಗಿದೆ. ಸಂಪೂರ್ಣ ಮನೋರಥಗಳ ಪ್ರದಾತ ಶಂಭುವಿನ ಏಳನೆಯ ಅವತಾರವು ಧೂಮವಾನ್ ಎಂಬುದಾಗಿ ವಿಖ್ಯಾತವಾಗಿದೆ. ಆ ಅವತಾರದಲ್ಲಿ ಶ್ರೇಷ್ಠ ಉಪಾಸಕರ ಲಾಲಸೆಯನ್ನು ಪೂರ್ಣಗೊಳಿಸುವ ಶಿವೆಯು ಧೂಮಾವತಿಯಾದಳು. ಶಿವನ ಸುಖದಾಯಕ ಎಂಟನೆಯ ಅವತಾರವು ಬಗಲಾಮುಖ ಎಂದಾಗಿದೆ. ಅದರ ಶಕ್ತಿ ಮಹಾ ಆನಂದದಾಯಿನಿ ಬಗಲಾಮುಖಿ ಎಂಬ ಹೆಸರಿನಿಂದ ವಿಖ್ಯಾತಳಾಗಿರುವಳು. ಶಿವನ ಒಂಬತ್ತನೆಯ ಅವತಾರವು ಮಾತಂಗ ಎಂದು ಹೇಳಲಾಗುತ್ತದೆ. ಆಗ ಸಂಪೂರ್ಣ ಅಭಿಲಾಷೆಗಳನ್ನು ಪೂರ್ಣಗೊಳಿಸುವ ಶರ್ವಾಣಿಯು ಮಾತಂಗಿಯಾದಳು. ಶಂಭುವಿನ ಭುಕ್ತಿ ಮುಕ್ತಿರೂಪಿ ಫಲವನ್ನು ಕೊಡುವ 10ನೆಯ ಅವತಾರದ ಹೆಸರು ಕಮಲವಾಗಿದೆ. ಅದರಲ್ಲಿ ತನ್ನ ಭಕ್ತರನ್ನು ಸರ್ವಥಾ ಪಾಲಿಸುವ ಗಿರಿಜೆಯನ್ನು ಕಮಲ ಎಂದು ಹೇಳುವರು. ಇವೇ ಶಿವನ 10 ಅವತಾರಗಳಾಗಿವೆ. ಇವೆಲ್ಲವೂ ಭಕ್ತರಿಗೆ ಹಾಗೂ ಸತ್ಪುರುಷರಿಗೆ ಸುಖದಾಯಕ ಮತ್ತು ಭೋಗ ಮೋಕ್ಷಗಳನ್ನು ಕೊಡುವಂಥವುಗಳಾಗಿವೆ. ಮಹಾತ್ಮ ಶಂಕರನ ಈ 10 ಅವತಾರಗಳನ್ನು ನಿರ್ವಿಕಾರ ಭಾವದಿಂದ ಸೇವಿಸುವವನಿಗೆ ಇವು ನಿತ್ಯವೂ ನಾನಾ ವಿಧದ ಸುಖವನ್ನು ಕರುಣಿಸುವುದು. ಮುನಿಯೇ, ಈ ಪ್ರಕಾರ ನಾನು 10 ಅವತಾರಗಳ ಮಹಾತ್ಮ್ಯವನ್ನು ವರ್ಣಿಸಿದೆನು. ತಂತ್ರಶಾಸ್ತ್ರದಲ್ಲಾದರೂ ಇವುಗಳು ಸರ್ವಕಾಮಪ್ರದ ಎಂದು ಹೇಳಲಾಗಿದೆ. ಮುನಿಯೇ, ಈ ಶಕ್ತಿಯರ ಮಹಿಮೆಯೂ ಅದ್ಭುತವಾಗಿದೆ. ತಂತ್ರಶಾಸ್ತ್ರದಲ್ಲಿ ಇವುಗಳ ಮಹಿಮೆಯನ್ನು ಸರ್ವಕಾಮಪ್ರದ ರೂಪದಿಂದ ವರ್ಣಿಸಲಾಗಿದೆ. ಇವು ದುಷ್ಟರನ್ನು ದಂಡಿಸಿ ಬ್ರಹ್ಮತೇಜವನ್ನು ವಿಶೇಷವಾಗಿ ವೃದ್ಧಿಪಡಿಸುವುದಾಗಿದೆ. ಬ್ರಾಹ್ಮಣನೇ, ಹೀಗೆ ನಾನು ನಿನಗೆ ಮಹೇಶ್ವರನ ಮಹಾಕಾಲನೇ ಆದಿ 10 ಶುಭ ಅವತಾರಗಳನ್ನು ಶಕ್ತಿ ಸಹಿತ ವರ್ಣಿಸಿದೆ.
ಸಮಸ್ತ ಶಿವಪರ್ವಗಳಲ್ಲಿ ಈ ಪರಮ ಪಾವನ ಕಥೆಯನ್ನು ಭಕ್ತಿಯಿಂದ ಪಾರಾಯಣ ಮಾಡುವವನು ಶಿವನಿಗೆ ಪರಮಪ್ರಿಯನಾಗುವನು. ಈ ಆಖ್ಯಾನವನ್ನು ಪಠಿಸುವುದರಿಂದ ಬ್ರಾಹ್ಮಣರ ಬ್ರಹ್ಮ ತೇಜವು ವೃದ್ಧಿಯಾಗುತ್ತದೆ. ಕ್ಷತ್ರಿಯನು ವಿಜಯವನ್ನು ಪಡೆಯುವನು, ವೈಶ್ಯನು ಧನಪತಿಯಾಗುವನು ಮತ್ತು ಶೂದ್ರನು ಸುಖಿಯಾಗುತ್ತಾನೆ. ಸ್ವಧರ್ಮ ಪಾರಾಯಣ ಶಿವಭಕ್ತರಿಗೆ ಈ ಚರಿತ್ರವನ್ನು ಕೇಳುವುದರಿಂದ ಅದರ ಸುಖವು ಪ್ರವೃದ್ಧವಾಗಿ ಶಿವಭಕ್ತಿಯು ವಿಶೇಷವಾಗಿ ಹೆಚ್ಚುತ್ತದೆ. ಮುನಿಯೇ, ಈಗ ನಾನು ಶಂಕರನ 11 ಶ್ರೇಷ್ಠ ಅವತಾರಗಳನ್ನು ವರ್ಣಿಸುವೆನು, ಕೇಳು. ಅದನ್ನು ಶ್ರವಣಿಸುವುದರಿಂದ ಅಸತ್ಯಾದಿಜನಿತ ಬಾಧೆ ಪೀಡೆಗಳು ಉಂಟಾಗಲಾರವು. ಹಿಂದೆ ಒಮ್ಮೆ ಇಂದ್ರಾದಿ ಸಮಸ್ತ ದೇವತೆಗಳು ದೈತ್ಯರಿಂದ ಪರಾಜಿತರಾದರು. ಆಗ ಅವರು ಭಯಗೊಂಡು ತಮ್ಮ ಅಮರಾವತಿಯನ್ನು ಬಿಟ್ಟು ಓಡಿಹೋದರು. ಹೀಗೆ ದೈತ್ಯರಿಂದ ಅತ್ಯಂತ ಪೀಡಿತರಾದ ಅವರೆಲ್ಲರೂ ಕಶ್ಯಪರ ಬಳಿಗೆ ಹೋಗಿ ಅವರು ಪರಮ ವ್ಯಾಕುಲತೆಯಿಂದ ಕೈಜೋಡಿಸಿಕೊಂಡು ನತಮಸ್ತಕರಾಗಿ ಅವರಿಗೆ ಅಭಿವಾದನ ಮಾಡಿದರು. ಅವರನ್ನು ಸ್ತುತಿಸಿ ಆದರದಿಂದ ತಾವು ಬಂದಿರುವ ಕಾರಣವನ್ನು ಪ್ರಕಟಿಸಿ ದೈತ್ಯರಿಂದ ಪರಾಜಿತರಾದ್ದರಿಂದ ಉಂಟಾದ ತಮ್ಮ ಎಲ್ಲ ದುಃಖಗಳನ್ನು ತಿಳಿಸಿದರು. ಅಯ್ಯ, ಆಗ ಅವರ ತಂದೆ ಕಶ್ಯಪರಿಗೆ ದೇವತೆಗಳ ಕಷ್ಟ ಕಥೆಯನ್ನು ಕೇಳಿ ಹೆಚ್ಚು ದುಃಖವಾಗಲಿಲ್ಲ. ಏಕೆಂದರೆ ಅವರ ಬುದ್ಧಿ ಶಿವನಲ್ಲಿ ಆಸಕ್ತವಾಗಿತ್ತು. ಮುನಿಯೇ, ಆ ಶಾಂತ ಬುದ್ಧಿ ಮುನಿಯು ಧೈರ್ಯ ತಳೆದು ದೇವತೆಗಳಿಗೆ ಆಶ್ವಾಸನೆಯನ್ನಿತ್ತು ಪರಮಹರ್ಷದಿಂದ ವಿಶ್ವನಾಥ ಪುರಿ ಕಾಶಿಗೆ ಹೊರಟರು. ಅಲ್ಲಿಗೆ ಹೋಗಿ ಅವರು ಗಂಗೆಯಲ್ಲಿ ಸ್ನಾನ ಮಾಡಿ ತಮ್ಮ ನಿತ್ಯ ಕರ್ಮಗಳನ್ನು ಪೂರೈಸಿ ಆದರದಿಂದ ಉಮಾಸಹಿತ ಸರ್ವೇಶ್ವರ ಭಗವಾನ್ ವಿಶ್ವನಾಥನನ್ನು ಚೆನ್ನಾಗಿ ಅರ್ಚನೆ ಮಾಡಿದನು. ಅನಂತರ ಶಂಭು ದರ್ಶನದ ಉದ್ದೇಶದಿಂದ ಒಂದು ಲಿಂಗವನ್ನು ಸ್ಥಾಪಿಸಿ ಅವರು ದೇವತೆಗಳ ಹಿತಾರ್ಥವಾಗಿ ಪರಮ ಪ್ರಸನ್ನತೆಯಿಂದ ಘೋರ ತಪಸ್ಸು ಮಾಡತೊಡಗಿದರು. ಮುನಿಯೇ, ಶಿವನ ಚರಣ ಕಮಲಗಳಲ್ಲಿ ಆಸಕ್ತವಾದ ಮನಸ್ಸುಳ್ಳ ಧೈರ್ಯವುಳ್ಳ ಕಶ್ಯಪರು ಹೀಗೆ ತಪಸ್ಸು ಮಾಡುತ್ತಾ ಬಹಳ ಸಮಯ ಕಳೆದು ಹೋದಾಗ ಸತ್ಪುರುಷರ ಗತಿಸ್ವರೂಪ ಭಗವಾನ್ ಶಂಕರನು ತನ್ನ ಚರಣಗಳಲ್ಲಿ ತಲ್ಲೀನರಾದ ಕಶ್ಯಪ ಋಷಿಗೆ ವರವನ್ನು ಕೊಡಲು ಅಲ್ಲಿ ಪ್ರಕಟನಾದನು. ಭಕ್ತವತ್ಸಲ ಮಹೇಶ್ವರನು ಪರಮ ಪ್ರಸನ್ನನಾಗಿ ತನ್ನ ಭಕ್ತ ಮುನಿ ಕಶ್ಯಪರಲ್ಲಿ ವರವನ್ನು ಬೇಡು ಎಂದು ಹೇಳಿದನು. ಆಗ ಮಹೇಶ್ವರನನ್ನು ನೋಡುತ್ತಲೇ ಪ್ರಸನ್ನ ಬುದ್ಧಿಯುಳ್ಳ ದೇವತೆಗಳ ತಂದೆಯಾದ ಕಶ್ಯಪರು ಹರ್ಷಮಗ್ನರಾಗಿ ಕೈ ಮುಗಿದುಕೊಂಡು ಅವನ ಚರಣಗಳಲ್ಲಿ ನಮಸ್ಕರಿಸುತ್ತಾ ಸ್ತುತಿ ಮಾಡುತ್ತಾ ಹೇಳಿದರು, ಮಹೇಶ್ವರನೇ, ನಾನು ಸರ್ವಥಾ ನಿನಗೆ ಶರಣಾಗಿದ್ದೇನೆ. ಸ್ವಾಮಿಯೇ, ದೇವತೆಗಳ ದುಃಖವನ್ನು ದೂರ ಮಾಡಿ ನನ್ನ ಅಭಿಲಾಷೆಯನ್ನು ಪೂರ್ಣಗೊಳಿಸು. ದೇವೇಶನೇ, ನಾನು ಪುತ್ರರ ದುಃಖದಿಂದ ವಿಶೇಷವಾಗಿ ದುಃಖಿತನಾಗಿರುವೆನು. ಆದ್ದರಿಂದ ಈಶನೇ, ನನ್ನನ್ನು ಸುಖಿಯಾಗಿಸು. ಏಕೆಂದರೆ ನೀನು ದೇವತೆಗಳ ಸಹಾಯಕನಾಗಿರುವೆ. ಸ್ವಾಮಿ, ಮಹಾಬಲಿಷ್ಠರಾದ ದೈತ್ಯರು ದೇವತೆಗಳನ್ನು ಯಕ್ಷರನ್ನು ಪರಾಜಿತಗೊಳಿಸಿರುವರು. ಅದಕ್ಕಾಗಿ ಶಂಭುವೇ, ನೀನು ನನ್ನ ಪುತ್ರರೂಪದಿಂದ ಪ್ರಕಟನಾಗಿ ದೇವತೆಗಳಿಗೆ ಆನಂದ ಕೊಡುವವನಾಗು.
ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಕಶ್ಯಪರು ಹೀಗೆ ಹೇಳಿದಾಗ ಸರ್ವೇಶ್ವರ ಭಗವಾನ್ ಶಂಕರನು ಹಾಗೆಯೇ ಆಗಲಿ ಎಂದು ಹೇಳಿ ಅವನ ಎದುರಿನಲ್ಲಿ ಅಂತರ್ಧಾನನಾದನು. ಆಗ ಕಶ್ಯಪರು ಮಹದಾನಂದದಿಂದ ತಮ್ಮ ಸ್ಥಾನಕ್ಕೆ ಮರಳಿದರು. ಅಲ್ಲಿ ಅವರು ಎಲ್ಲ ವೃತ್ತಾಂತವನ್ನು ದೇವತೆಗಳಿಗೆ ತಿಳಿಸಿದರು. ಅನಂತರ ಭಗವಾನ್ ಶಂಕರನು ತನ್ನ ಮಾತನ್ನು ಸತ್ಯವಾಗಿಸಲು ಕಶ್ಯಪರ ಮೂಲಕ ಸುರಭಿಯ ಗರ್ಭದಿಂದ 11 ರೂಪಗಳನ್ನು ಧರಿಸಿ ಪ್ರಕಟನಾದನು. ಆಗ ಮಹೋತ್ಸವವು ಆಚರಿಸಲಾಯಿತು. ಇಡೀ ಜಗತ್ತು ಶಿವಮಯವಾಯಿತು. ಕಶ್ಯಪ ಮುನಿಯೊಂದಿಗೆ ದೇವತೆಗಳೆಲ್ಲರೂ ಹರ್ಷಮಗ್ನರಾದರು. ಶಿವನ ಅವತಾರಗಳಿಗೆ ಕಪಾಲಿ, ಪಿಂಗಲ, ಭೀಮ, ವಿರೂಪಾಕ್ಷ, ವಿಲೋಹಿತ, ಶಾಸ್ತ, ಅಜಪಾದ, ಅಹಿರ್ಬುಧ್ನ್ಯ, ಶಂಭು, ಚಂಡ ಮತ್ತು ಭವ ಎಂದು ನಾಮಕರಣ ಮಾಡಿದರು. ಈ 11 ರುದ್ರರನ್ನು ಸುರಭಿಯ ಪುತ್ರರೆಂದು ಹೇಳಲಾಗಿದೆ. ಇವರು ಸುಖದ ಆವಾಸ ಸ್ಥಾನರಾಗಿದ್ದಾರೆ ಹಾಗೂ ದೇವತೆಗಳ ಕಾರ್ಯಸಿದ್ಧಿಗಾಗಿ ಶಿವರೂಪದಿಂದ ಉತ್ಪನ್ನರಾದರು. ಈ ಕಶ್ಯಪನಂದನ ವೀರವರ ರುದ್ರರು ಮಹಾಬಲ ಪರಾಕ್ರಮ ಸಂಪನ್ನರಾಗಿದ್ದರು. ಇವರು ಸಂಗ್ರಾಮದಲ್ಲಿ ದೇವತೆಗಳಿಗೆ ಸಹಾಯ ಮಾಡಿ ದೈತ್ಯರನ್ನು ಸಂಹಾರ ಮಾಡಿದರು. ಈ ರುದ್ರರಿಂದಲೇ ಇಂದ್ರಾದಿ ದೇವತೆಗಳು ದೈತ್ಯರನ್ನು ಸೋಲಿಸಿ ನಿರ್ಭಯರಾದರು. ಅವರ ಮನಸ್ಸು ಸ್ವಸ್ಥವಾಯಿತು ಮತ್ತು ಅವರು ತಮ್ಮ ತಮ್ಮ ರಾಜ್ಯ ಕಾರ್ಯವನ್ನು ನಡೆಸತೊಡಗಿದರು. ಈಗಲೂ ಶಿವರೂಪಧಾರಿ ಆ ಎಲ್ಲ ಮಹಾರುದ್ರರು ದೇವತೆಗಳ ರಕ್ಷಣೆಗಾಗಿ ಸದಾ ಸ್ವರ್ಗದಲ್ಲಿ ವಿರಾಜಮಾನರಾಗಿದ್ದಾರೆ. ಅಯ್ಯ, ಹೀಗೆ ನಾನು ನಿನಗೆ ಶಂಕರನ 11 ರುದ್ರ ಅವತಾರಗಳನ್ನು ವರ್ಣಿಸಿರುವೆ. ಇದೆಲ್ಲವೂ ಸಮಸ್ತ ಜನರಿಗಾಗಿ ಸುಖದಾಯಕವಾಗಿದೆ. ಈ ನಿರ್ಮಲ ಆಖ್ಯಾನವು ಸಂಪೂರ್ಣ ಪಾಪಗಳ ವಿನಾಶಕವು, ಧನ ಯಶ ಆಯಸ್ಸು ಪ್ರದವು ಹಾಗೂ ಸಮಸ್ತ ಮನೋರಥಗಳನ್ನು ಪೂರ್ಣಗೊಳಿಸುವುದೂ ಆಗಿದೆ. ಶಿವನ ದುರ್ವಾಸಾವತಾರ ಹಾಗೂ ಹನುಮದ ಅವತಾರಗಳ ವರ್ಣನೆ. ನಂದೀಶ್ವರನು ಹೇಳಿದನು, ಮಹಾಮುನಿಯೇ, ಈಗ ನೀವು ಶಂಕರನು ಧರ್ಮಕ್ಕಾಗಿ ದುರ್ವಾಸನಾಗಿ ಪ್ರಕಟನಾದ ಶಂಭುವಿನ ಇನ್ನೊಂದು ಚರಿತ್ರವನ್ನು ಪ್ರೇಮದಿಂದ ಶ್ರವಣಿಸಿರಿ. ಅನಸೂಯೆಯ ಪತಿ ಬ್ರಹ್ಮವೇತ ತಪಸ್ವಿ ಅತ್ರಿಯು ಬ್ರಹ್ಮದೇವರ ನಿರ್ದೇಶದಂತೆ ಪತ್ನಿ ಸಹಿತ ವೃಕ್ಷಕುಲ ಪರ್ವತಕ್ಕೆ ಹೋಗಿ ಪುತ್ರಕಾಮನೆಯಿಂದ ಘೋರ ತಪಸ್ಸನ್ನು ಮಾಡಿದರು. ಅವರ ತಪಸ್ಸಿನಿಂದ ಪ್ರಸನ್ನರಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಅತ್ರಿಯ ಆಶ್ರಮಕ್ಕೆ ಹೋಗಿ, ನಾವು ಮೂವರು ಜಗತ್ತಿನ ಈಶ್ವರರಾಗಿದ್ದೇವೆ ಎಂದು ಹೇಳಿದರು. ನಮ್ಮ ಅಂಶದಿಂದ ನಿಮಗೆ ಮೂವರು ಪುತ್ರರಾಗುವರು. ಅವರು ಮೂರು ಲೋಕಗಳಲ್ಲಿ ವಿಖ್ಯಾತರಾಗಿ ತಂದೆ ತಾಯಿಯರ ಕೀರ್ತಿಯನ್ನು ಹೆಚ್ಚಿಸುವರು ಎಂಬ ವರವನ್ನು ಕೊಟ್ಟು ತ್ರಿಮೂರ್ತಿಗಳು ಹೊರಟು ಹೋದರು. ಬ್ರಹ್ಮದೇವರ ಅಂಶದಿಂದ ಚಂದ್ರನಾದನು. ಅವನನ್ನು ದೇವತೆಗಳು ಸಮುದ್ರದಲ್ಲಿ ಹಾಕಿದಾಗ ಸಮುದ್ರದಿಂದ ಪ್ರಕಟನಾದನು. ವಿಷ್ಣುವಿನ ಅಂಶದಿಂದ ಶ್ರೇಷ್ಠ ಸನ್ಯಾಸ ಪದ್ಧತಿಯನ್ನು ಪ್ರಚಲಿತಗೊಳಿಸುವ ದತ್ತನು ಉತ್ಪನ್ನನಾದನು. ರುದ್ರನ ಅಂಶದಿಂದ ಮುನಿವರ್ಯ ದುರ್ವಾಸರು ಆವಿರ್ಭವಿಸಿದರು. ಈ ದುರ್ವಾಸರು ಅಂಬರೀಷ ಮಹಾರಾಜನನ್ನು ಪರೀಕ್ಷಿಸಿದ್ದರು. ಸುದರ್ಶನ ಚಕ್ರವು ಇವರನ್ನು ಬೆನ್ನಟ್ಟಿದಾಗ ಶಿವನ ಆದೇಶದಂತೆ ಅಂಬರೀಷನು ಪ್ರಾರ್ಥಿಸಿದಾಗ ಸುದರ್ಶನ ಚಕ್ರವು ಶಾಂತವಾಯಿತು.
ಇವರು ಭಗವಾನ್ ರಾಮನನ್ನು ಪರೀಕ್ಷಿಸಿದ್ದರು. ಕಾಲನು ಮುನಿಯ ವೇಷವನ್ನು ಧರಿಸಿ ಬಂದು ಶ್ರೀರಾಮನಲ್ಲಿ, ನನ್ನೊಂದಿಗೆ ಮಾತುಕತೆ ನಡೆಯುವಾಗ ನಿನ್ನ ಬಳಿಗೆ ಯಾರೂ ಬರಬಾರದು, ಯಾರಾದರೂ ಬಂದರೆ ಅವನನ್ನು ತ್ಯಜಿಸಬೇಕಾದೀತು ಎಂದು ಷರತ್ತನ್ನು ಮಾಡಿದ್ದನು. ದುರ್ವಾಸರು ಹಠದಿಂದ ಲಕ್ಷ್ಮಣನನ್ನು ಒಳಗೆ ಕಳಿಸಿದರು. ಆಗ ಶ್ರೀರಾಮನು ಲಕ್ಷ್ಮಣನನ್ನು ಕೂಡಲೇ ತ್ಯಜಿಸಿದನು. ಇವರು ಭಗವಾನ್ ಶ್ರೀಕೃಷ್ಣನನ್ನು ಪರೀಕ್ಷಿಸಿ ತಾನು ರಥದಲ್ಲಿ ಕುಳಿತು ಕೃಷ್ಣ ರುಕ್ಮಿಣಿಯರಿಂದ ರಥವನ್ನು ಎಳೆಸಿದ್ದರು. ಹೀಗೆ ದುರ್ವಾಸ ಮುನಿಗಳು ಅನೇಕ ವಿಚಿತ್ರ ಚರಿತ್ರೆಗಳನ್ನು ನಡೆಸಿದ್ದರು. ಮುನಿಯೇ, ಇನ್ನು ನೀವು ಹನುಮಂತನ ಚರಿತ್ರವನ್ನು ಶ್ರವಣಿಸಿರಿ. ಹನುಮದ್ ರೂಪದಿಂದ ಶಿವನು ಅನೇಕ ಉತ್ತಮ ಲೀಲೆಗಳನ್ನು ನಡೆಸಿದ್ದನು. ವಿಪ್ರವರ, ಇದೇ ರೂಪದಿಂದ ಮಹೇಶ್ವರನು ಭಗವಾನ್ ರಾಮನ ಪರಮಹಿತವನ್ನು ಮಾಡಿದ್ದನು. ಇವೆಲ್ಲ ಚರಿತ್ರವು ಎಲ್ಲ ರೀತಿಯ ಸುಖಗಳನ್ನು ಕೊಡುವುದಾಗಿದೆ. ಅವನ್ನು ಆದರದಿಂದ ಕೇಳಿರಿ. ಒಮ್ಮೆ ಅತ್ಯಂತ ಅದ್ಭುತ ಲೀಲೆಯನ್ನು ಮಾಡುವ ಗುಣಶಾಲಿ ಭಗವಾನ್ ಶಂಭುವಿಗೆ ವಿಷ್ಣುವಿನ ಮೋಹಿನಿ ರೂಪದ ದರ್ಶನ ಪ್ರಾಪ್ತವಾದಾಗ ಅವನು ಕಾಮದೇವನ ಬಾಣದಿಂದ ಘಾಸಿಯಾದಂತೆ ಕ್ಷುಬ್ಧನಾದನು. ಆಗ ಆ ಪರಮೇಶ್ವರನು ರಾಮ ಕಾರ್ಯದ ಸಿದ್ಧಿಗಾಗಿ ತನ್ನ ವೀರ್ಯಪಾತ ಮಾಡಿದನು. ಆಗ ಸಪ್ತರ್ಷಿಗಳು ಆ ವೀರ್ಯವನ್ನು ಪುತ್ರ ಪುಟಕದಲ್ಲಿ ಸ್ಥಾಪಿಸಿದರು. ಏಕೆಂದರೆ ಶಿವನೇ ರಾಮ ಕಾರ್ಯಕ್ಕಾಗಿ ಆದರದಿಂದ ಅವನ ಮನಸ್ಸಿನಲ್ಲಿ ಹೀಗೆ ಪ್ರೇರೇಪಿಸಿದ್ದನು. ಅನಂತರ ಆ ಮಹರ್ಷಿಗಳು ಶಂಭುವಿನ ಆ ವೀರ್ಯವನ್ನು ರಾಮ ಕಾರ್ಯದ ಸಿದ್ಧಿಗಾಗಿ ಗೌತಮ ಕನ್ಯೆ ಅಂಜನಿಯ ಕಿವಿಯ ಮೂಲಕ ಆಕೆಯಲ್ಲಿ ಸ್ಥಾಪಿಸಿದರು. ಸಮಯಕ್ಕೆ ಸರಿಯಾಗಿ ಆ ಗರ್ಭದಿಂದ ಶಂಭುವು ಮಹಾಬಲ ಪರಾಕ್ರಮ ಸಂಪನ್ನ ವಾನರ ಶರೀರವನ್ನು ಧರಿಸಿ ಜನ್ಮ ತಳೆದನು. ಅವನಿಗೆ ಹನುಮಂತ ಎಂಬ ಹೆಸರನ್ನು ಇಡಲಾಯಿತು. ಮಹಾಬಲಿ ಕಪೀಶ್ವರ ಹನುಮಂತನು ಶಿಶುವಾಗಿದ್ದಾಗ ಉದಯಿಸುತ್ತಿರುವ ಸೂರ್ಯಬಿಂಬವನ್ನು ಸಣ್ಣದಾದ ಒಂದು ಫಲವೆಂದು ತಿಳಿದು ನುಂಗಿಬಿಟ್ಟನು. ದೇವತೆಗಳು ಅವನನ್ನು ಪ್ರಾರ್ಥಿಸಿದಾಗ ಅವನು ಅವನನ್ನು ಮಹಾಬಲಿ ಸೂರ್ಯನೆಂದು ತಿಳಿದು ಉಗುಳಿಬಿಟ್ಟನು. ಆ ದೇವರ್ಷಿಗಳು ಅವನು ಶಿವನ ಅವತಾರವೆಂದು ಅರಿತು ಅನೇಕ ವರಪ್ರಸಾದ ಮಾಡಿದರು. ಅನಂತರ ಹನುಮಂತನು ಅತ್ಯಂತ ಹರ್ಷಿತನಾಗಿ ತನ್ನ ತಾಯಿಯ ಬಳಿಗೆ ಹೋಗಿ ಇದೆಲ್ಲ ವೃತ್ತಾಂತವನ್ನು ಆದರದಿಂದ ತಿಳಿಸಿದನು. ಮತ್ತೆ ತಾಯಿಯ ಅಪ್ಪಣೆಯನ್ನು ಪಡೆದು ಧೀರವೀರ ಕಪಿ ಹನುಮಂತನು ಸೂರ್ಯನ ಬಳಿಗೆ ಹೋಗಿ ಅವನಿಂದ ನಿರಾಯಾಸವಾಗಿ ಎಲ್ಲ ವಿದ್ಯೆಗಳನ್ನು ಕಲಿತುಕೊಂಡನು. ಅನಂತರ ರುದ್ರನ ಅಂಶ ಸಂಭೂತ ಕಪಿಶ್ರೇಷ್ಠ ಹನುಮಂತನು ಸೂರ್ಯನ ಅಪ್ಪಣೆಯಂತೆ ಸೂರ್ಯಾಂಶ ಸಂಭೂತ ಸುಗ್ರೀವನ ಬಳಿಗೆ ಹೋದನು. ಇದಕ್ಕಾಗಿ ಅವನಿಗೆ ತಾಯಿಯ ಅಪ್ಪಣೆಯೂ ದೊರಕಿತ್ತು. ಅನಂತರ ನಂದೀಶ್ವರನು ಭಗವಾನ್ ರಾಮನ ಸಂಪೂರ್ಣ ಚರಿತ್ರವನ್ನು ಸಂಕ್ಷೇಪವಾಗಿ ವರ್ಣಿಸಿ ಹೇಳಿದನು. ಮುನಿಯೇ, ಈ ಪ್ರಕಾರ ಕಪಿಶ್ರೇಷ್ಠ ಹನುಮಂತನು ಎಲ್ಲ ವಿಧದಿಂದ ಶ್ರೀರಾಮನ ಕಾರ್ಯವನ್ನು ಪೂರ್ಣಗೊಳಿಸಿ ನಾನಾ ಪ್ರಕಾರದ ಲೀಲೆಯನ್ನು ಮಾಡಿದನು. ಅಸುರರನ್ನು ಮರ್ದಿಸಿ ಭೂತಳದಲ್ಲಿ ರಾಮಭಕ್ತಿಯನ್ನು ಸ್ಥಾಪಿಸಿದನು ಮತ್ತು ಸ್ವತಃ ಭಕ್ತಾಗ್ರಗಣ್ಯನಾಗಿ ಸೀತಾರಾಮರನ್ನು ಸುಖಿಯಾಗಿಸಿದನು.
ಆ ರುದ್ರಾವತಾರಿ ಐಶ್ವರ್ಯಶಾಲಿ ಹನುಮಂತನು ಲಕ್ಷ್ಮಣನಿಗೆ ಪ್ರಾಣದಾತನಾಗಿ ಸಂಪೂರ್ಣ ದೇವತೆಗಳ ಗರ್ವವನ್ನು ಕಳೆದು ಭಕ್ತರನ್ನು ಉದ್ಧಾರ ಮಾಡಿದನು. ಮಹಾವೀರ ಹನುಮಂತನು ಸದಾ ರಾಮ ಕಾರ್ಯದಲ್ಲಿ ತತ್ಪರನು, ಲೋಕದಲ್ಲಿ ರಾಮದೂತನೆಂದು ವಿಖ್ಯಾತನು, ದೈತ್ಯರ ಸಂಹಾರಕನು, ಭಕ್ತವತ್ಸಲನೂ ಆಗಿರುವನು. ಅಯ್ಯ, ಹೀಗೆ ನಾನು ಹನುಮಂತನ ಧನ, ಕೀರ್ತಿ, ಆಯಸ್ಸನ್ನು ಹೆಚ್ಚಿಸುವ ಎಲ್ಲ ಅಭೀಷ್ಟ ಫಲವನ್ನೂ ಕೊಡುವಂತಹ ಶ್ರೇಷ್ಠ ಚರಿತ್ರವನ್ನು ನಿನಗೆ ವರ್ಣಿಸಿರುವೆನು. ಈ ಚರಿತ್ರವನ್ನು ಭಕ್ತಿಪೂರ್ವಕ ಕೇಳುವವನು ಅಥವಾ ಸಮಾಹಿತ ಚಿತ್ತನಾಗಿ ಬೇರೆಯವರಿಗೆ ಹೇಳುವವನು ಈ ಲೋಕದಲ್ಲಿ ಸಂಪೂರ್ಣ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಪರಮ ಮೋಕ್ಷವನ್ನು ಪಡೆದುಕೊಳ್ಳುವನು.